Every nation has its core culture. But our mission, our vision is an organized, strong Hindu society, which will impart the Dharma knowledge to the world so that world becomes happy, blissful and peaceful.
RSS ಚಟುವಟಿಕೆಗಳಿಗೆ ರಾಜ್ಯ ಸರ್ಕಾರದಿಂದ ನಿರ್ಬಂಧ ವಿಚಾರ ತೀವ್ರ ವಿವಾದ ಸ್ವರೂಪ ಪಡೆದುಕೊಂಡಿರೋದ್ರ ಮಧ್ಯೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೋಂದಣಿ ಆಗಿಲ್ಲ, ಇವರಿಗೇನು ಪ್ರತ್ಯೇಕ ಕಾನೂನು ದೇಶದಲ್ಲಿ ಇದೆಯಾ ಅನ್ನೋ ಪ್ರಶ್ನೆಗಳು ಕಾಂಗ್ರೆಸ್ ಪಾಳೆಯದಿಂದ ಕೇಳಿಬಂದಿದ್ವು. ಇಂತಹ ಆರೋಪಗಳನ್ನ ಕೂಡ RSS ಮೇಲೆ ಮಾಡಲಾಗಿತ್ತು. ಇವುಗಳಿಗೆಲ್ಲ ಈಗ ಸಂಘದ ಮುಖ್ಯಸ್ಥ Mohan Bhagawat ಅವರೇ ರಿಯಾಕ್ಟ್ ಮಾಡಿದ್ದಾರೆ. ಅದಕ್ಕೆ ಒಂದಷ್ಟು ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. RSS ಶತಮಾನೋತ್ಸವದ ಹಿನ್ನೆಲೆಯಲ್ಲಿ ಹೊಸಕೆರೆಹಳ್ಳಿಯ ಪಿಇಎಸ್ ಕಾಲೇಜು ಸಭಾಂಗಣದಲ್ಲಿ RSS ಮುಖ್ಯಸ್ಥ Mohan Bhagawat ಉಪನ್ಯಾಸ ಕೊಟ್ಟರು. ಕರ್ನಾಟಕ, ಆಂಧ್ರಪ್ರದೇಶ, ತೆಲಂಗಾಣ, ತಮಿಳುನಾಡು ಹಾಗೆ ಕೇರಳ ರಾಜ್ಯದಿಂದ ಬಂದಂತ ವಿವಿಧ ಕ್ಷೇತ್ರಗಳ ಆಹ್ವಾನಿತರ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದು, ಅನೇಕ ವಿಚಾರಗಳ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ. RSS ಸ್ಥಾಪನೆಯಾಗಿದ್ದು 1925ರಲ್ಲಿ. ಆಗ ಭಾರತದಲ್ಲಿದ್ದ ಬ್ರಿಟಿಷರ ಬಳಿ ನಾವು ಸಂಘವನ್ನ ನೋಂದಣಿ ಮಾಡಿಕೊಳ್ಬೇಕಾಗಿತ್ತ. ಸ್ವಾತಂತ್ರ್ಯ ಬಂದ ನಂತರವೂ ನೋಂದಣಿ ಕಡ್ಡಾಯ ಮಾಡಿಲ್ಲ. ನಮ್ಮದು ಸ್ವತಂತ್ರ ಹಾಗೆ ಕಾನೂನಾತ್ಮಕ ಸಂಘವಾಗಿದ್ದು ಹೀಗಾಗಿ ನೋಂದಣಿ ಮಾಡಿಸಿಲ್ಲ. ಹಿಂದೂ ಧರ್ಮ ಕೂಡ ನೋಂದಣಿಯಾಗಿಲ್ಲ. RSS ನಿಷೇಧ ಮಾಡೋ ಬಗ್ಗೆಯೂ ಚರ್ಚೆ ನಡೆದಿದ್ದು ಕೋರ್ಟ್ ಇದನ್ನ ತಿರಸ್ಕರಿಸಿದೆ. ನಮ್ಮದು ಸಂವಿಧಾನಾತ್ಮಕ ಸಂಘವಾಗಿದ್ದು RSS ಆದಾಯ ತೆರಿಗೆ ಕೂಡ ಕಟ್ತಾ ಇದೆ ಅಂತ ಹೇಳಿದರು.
Why Hindu society? That was the another question. Because Hindus are responsible for Bharat. What is our country? It is not that British gave us nationhood. We are an ancient nation. So everywhere in the world people agree that every nation has its core culture. There are many inhabitants, but there is a core culture. <coughs> What is the core culture <coughs> of Bharat? That is, whatever description we give, it leads us toward Hindu.
ಇನ್ನು RSSನಲ್ಲಿ ಯಾರಿಗೆಲ್ಲ ಅವಕಾಶ ಇದೆ ಅನ್ನೋ ಪ್ರಶ್ನೆ ಕೂಡ ಎದುರಾಯಿತು. RSSನಲ್ಲಿ ಮುಸ್ಲಿಮರನ್ನ ಸೇರಿಸಿಕೊಳ್ಳೋದಕ್ಕೆ ಅವಕಾಶ ಇದೆಯಾ, ಹಾಗೆ ಅಲ್ಪಸಂಖ್ಯಾತರಿಗೆ ಶಿಕ್ಷಣ ಸಂಸ್ಥೆಗಳನ್ನ ಸ್ಥಾಪಿಸೋ ಉದ್ದೇಶ ಇದೆಯಾ ಅನ್ನೋ ಪ್ರಶ್ನೆಗೂ ಕೂಡ Mohan Bhagawat ಉತ್ತರ ಕೊಟ್ಟಿದ್ದು, ನಮ್ಮಲ್ಲಿ ಜಾತಿ, ಲಿಂಗ, ಮುಸ್ಲಿಂ, ಕ್ರೈಸ್ತ, ಬ್ರಾಹ್ಮಣ, ಶೈವ ಅನ್ನೋ ಪಂಥಗಳಿಗೆ ಅವಕಾಶ ಇಲ್ಲ. ಯಾವುದೇ ಧರ್ಮದವರು ಶಾಖೆಗೆ ಬರಬಹುದು. ಆದರೆ ಶಾಖೆಗೆ ಬರೋರು ತಮ್ಮ ಧರ್ಮವನ್ನ ಹೊರಗಿಟ್ಟು ಭಾರತ ಮಾತೆಯ ಮಕ್ಕಳಾಗಿ ಬರಬೇಕು. ಹಿಂದೂ ಸಮಾಜವನ್ನ ಒಪ್ಕೊಂಡು ಶಾಖೆಗೆ ಬರಬೇಕು. ಸಂಘದ ನಿಯಮಗಳನ್ನ ಪಾಲನೆ ಮಾಡಬೇಕು ಅಂತ ಹೇಳಿದ್ದಾರೆ. RSS Hindu ಸಮಾಜದ ಮೇಲೆ ಯಾಕೆ ಗಮನ ಹರಿಸುತ್ತೆ ಅನ್ನೋ ಪ್ರಶ್ನೆಗೆ ಒಂದೇ ಮಾತಲ್ಲಿ ಉತ್ತರ ಕೊಟ್ಟ ಭಾಗವತ್ ಅವರು, ಭಾರತ ಅನ್ನೋ ದೇಶಕ್ಕೆ ಹಿಂದೂಗಳು ಜವಾಬ್ದಾರರು ಅಂತ ಹೇಳಿದ್ದಾರೆ. ಬ್ರಿಟಿಷರು ನಮಗೆ ರಾಷ್ಟ್ರದ ಸ್ಥಾನಮಾನ ಕೊಟ್ರು ಅಂತಲ್ಲ, ನಾವು ಪ್ರಾಚೀನ ರಾಷ್ಟ್ರ. ಪ್ರಪಂಚದ ಎಲ್ಲಾ ಕಡೆ ಪ್ರತಿಯೊಂದು ರಾಷ್ಟ್ರಕ್ಕೂ ತನ್ನದೇ ಆದ ಮೂಲ ಸಂಸ್ಕೃತಿ ಇದೆ ಅನ್ನೋದನ್ನ ಜನ ಒಪ್ತಾರೆ.
ಅಲ್ಲಿ ಅನೇಕ ನಿವಾಸಿಗಳಿವೆ, ಆದರೆ ಒಂದು ಮೂಲ ಸಂಸ್ಕೃತಿ ಇದೆ. ಭಾರತದ ಮೂಲ ಸಂಸ್ಕೃತಿ ಏನು? ನಾವು ಯಾವುದೇ ವಿವರಣೆಯನ್ನ ಕೊಟ್ಟರೂ ಅದು ನಮ್ಮನ್ನ ಹಿಂದೂ ಅನ್ನೋ ಪದಕ್ಕೆ ಕರೆದೊಯ್ಯುತ್ತೆ ಅಂತ ಹೇಳಿದ್ರು. ಭಾರತದಲ್ಲಿ ವಾಸ್ತವವಾಗಿ ಅಹಿಂದು ಇಲ್ಲ ಅಂತ ಹೇಳಿದ ಭಾಗವತ್, ಎಲ್ಲಾ ಮುಸ್ಲಿಮರು ಮತ್ತು ಕ್ರಿಶ್ಚಿಯನ್ನರು ಒಂದೇ ಪೂರ್ವಜರ ವಂಶಸ್ಥರು ಅಂತ ಹೇಳಿದ್ರು. ಅವರಿಗೆ ಬಹುಶಃ ಇದು ಗೊತ್ತಿಲ್ಲ ಅಥವಾ ಅವರು ಅದನ್ನ ಮರೆಯೋ ಹಾಗೆ ಮಾಡಲಾಗತ್ತೆ ಅಂತ ಹೇಳಿದ್ದಾರೆ. ತಿಳಿದಿದ್ದೋ ತಿಳಿಯದೇನೋ ಎಲ್ಲರೂ ಭಾರತೀಯ ಸಂಸ್ಕೃತಿಯನ್ನ ಅನುಸರಿಸ್ತಾರೆ. ಹೀಗಾಗಿ ಯಾರೂ ಅಹಿಂದು ಅಲ್ಲ. ಹಾಗೆ ಪ್ರತಿಯೊಬ್ಬ ಹಿಂದೂ ತಾನು ಹಿಂದೂ ಅಂತ ಅರಿತುಕೊಳ್ಬೇಕು. ಯಾಕಂದ್ರೆ ಹಿಂದೂ ಅಂದ್ರೆ ಭಾರತಕ್ಕೆ ಜವಾಬ್ದಾರನಾಗಿರುವುದು ಅನ್ನೋ ಅರ್ಥ ಅಂತ ಹೇಳಿದ್ರು. ಹಾಗೆ ಇನ್ನೊಂದು ಮಾತನ್ನು ಕೂಡ ಹೇಳಿದ್ರು, ನಾವು ಯಾವ ರಾಜಕೀಯ ಪಕ್ಷಗಳಿಗೂ ಕೂಡ ಸಪೋರ್ಟ್ ಮಾಡೋದಿಲ್ಲ ಅಂತ. ರಾಮ ಮಂದಿರವನ್ನ ಕಟ್ಟೋದಕ್ಕೆ ಬಿಜೆಪಿ ಸಪೋರ್ಟ್ ಮಾಡ್ತು ಅನ್ನೋ ವಿಚಾರಕ್ಕಾಗಿ ಮಾತ್ರ ನಾವು ಬಿಜೆಪಿಗೆ ಬೆಂಬಲವನ್ನ ಕೊಟ್ವಿ. ಇನ್ ಕೇಸ್ ಕಾಂಗ್ರೆಸ್ ಏನಾದ್ರೂ ರಾಮ ಮಂದಿರವನ್ನ ಕಟ್ಟೋದಕ್ಕೆ ಸಪೋರ್ಟ್ ಮಾಡಿದ್ರೆ ನಾವು ಕಾಂಗ್ರೆಸ್ಗೂ ಕೂಡ ಸಪೋರ್ಟ್ ಮಾಡ್ತಾ ಇದ್ವಿ ಅಂತ Mohan Bhagwat ಅವರು ಹೇಳಿದ್ದಾರೆ.
Next 2 decades. Sudhindra Budhiaji, Dr. Prema. What is the vision and mission of Sangh in 20 years?
I think I have answered this question already in the second part of speech yesterday. So we want to unite, organize, impart qualities to entire Hindu society so that they will create a prosperous and strong Bharat which will impart the Dharma knowledge to the world so that world becomes happy, blissful and peaceful. That part of the task is to be carried out by the entire society, the entire nation. We are preparing Hindu society for that. Ours is the only vision, single vision. After we fulfill that vision, we don't want to do anything else. Organizing the entire Hindu society. This is our task. We'll finish it, and the organized society will do the rest. We are included in that society, so we'll follow suit. But our mission, our vision is an organized, strong Hindu society.